ನಿರಂತರ ಮಳೆಗೆ ರೈತರು ಕಂಗಾಲಾಗ್ಬಿಟ್ಟಿದ್ದಾರೆ. ಮಾರ್ಕಂಡೇಯ ನದಿ ಅಬ್ಬರಕ್ಕೆ ರೈತರ ಜಮೀನುಗಳು ಜಲಾವೃತ ಆಗಿ ಹೋಗಿದ್ದಾವೆ. ಪಶ್ಚಿಮ ಘಟ್ಟದಲ್ಲಿ ಮಳೆ ಆಗ್ಬಿಟ್ರೆ, ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ಆಗ್ಬಿಟ್ರೆ ಈ ಮಾರ್ಕಂಡೇಯ ನದಿ ಆಗಿರ್ಬೋದು, ಈ ಬೇರೆ ಬೇರೆ ನದಿಗಳೆಲ್ಲ ತುಂಬಿ ಹರಿಯೋದಕ್ಕೆ ಶುರು ಮಾಡ್ತವೆ. ನಿರಂತರ ಮಳೆಗೆ ಸಾವಿರಾರು ಎಕರೆ ಕಬ್ಬು ಬೆಳೆ ಜಲಾವೃತ ಆಗಿದೆ. ಬೆಳಗಾವಿಯ ಕೆ ಎಚ್ ಕಂಗ್ರಾಳಿ ಬಳಿ ಹಾದು ಹೋಗಿರುವಂಥ ನದಿ ಅದು. ಮಾರ್ಕಂಡೇಯ ನದಿ ಹರಿವಿಗೆ ಕಬ್ಬು, ಭತ್ತ, ಗೋವಿನ ಜೋಳ ನಾಶ ಆಗಿ ಹೋಗಿದೆ. ಮೆಕ್ಕೆಜೋಳ ಸಂಪೂರ್ಣ ನಾಶ ಆಗಿ ಅನ್ನದಾತರು ಕಂಗಾಲಾಗಿದ್ದಾರೆ. ಪ್ರತಿ ವರ್ಷ ಮಾರ್ಕಂಡೇಯ ನದಿ ಹೊಡೆತಕ್ಕೆ ರೈತರು ನಲುಗ್ತಾ ಇದ್ದಾರೆ. ಪ್ರತಿ ವರ್ಷ ಇದೇ ಗೋಳಾದ್ರೂ ಸಮೀಕ್ಷೆ ಮಾಡ್ತಾ ಇಲ್ಲ ಅಧಿಕಾರಿಗಳು. ಸಮೀಕ್ಷೆ ಮಾಡದ ಕೃಷಿ ಅಧಿಕಾರಿಗಳ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಳೆ ಸಮೀಕ್ಷೆ ನಡೆಸಿ ರೈತರಿಗೆ ಪರಿಹಾರ ಒದಗಿಸಲು ಆಗ್ರಹಿಸಿದ್ದಾರೆ. ಪಶ್ಚಿಮಘಟ್ಟ ಪ್ರದೇಶದಲ್ಲಿ ಮಳೆ ಆದ್ರೆ ಸಾಕು, ಬೆಳಗಾವಿ ಭಾಗದ ರೈತರಿಗೆ ಭಯ ಶುರುವಾಗುತ್ತೆ. ಎಸ್, ಇದ್ರ ಬಗ್ಗೆ ನಮ್ಮ ಬೆಳಗಾವಿ ರಿಪೋರ್ಟರ್ ರಾಜೇಶ್ ಹೂಗಾರ್ ಒಂದು ವಾಕ್ಥ್ರೂ ಮಾಡಿದ್ದಾರೆ, ಬನ್ನಿ ನೋಡೋಣ.
ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ನಿರಂತರವಾಗಿ ಸುರಿಯುತ್ತಿರುವಂಥ ಮಳೆಗೆ ಈಗಾಗಲೇ ಹಲವು ನದಿಗಳು ಕೂಡ ತುಂಬಿ ಹರಿತಾ ಇರ್ತಕ್ಕಂಥದ್ದು. ಅದರಲ್ಲಿ ಕೂಡ ಏನು ಮಾರ್ಕಂಡೇಯ ನದಿ ಕೂಡ ತುಂಬಿ ಹರಿತಾ ಇರ್ತಕ್ಕಂಥದ್ದು. ನಾವು ಈಗ ಕೆ ಎಚ್ ಕಂಗ್ರಾಳಿ ಗ್ರಾಮದಲ್ಲಿರುವಂಥ ಬ್ರಿಡ್ಜ್ನಲ್ಲಿದ್ದೀವಿ. ಈಗ ಮಾರ್ಕಂಡೇಯ ನದಿಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಏನು ಪಶ್ಚಿಮ ಘಟ್ಟಗಳಲ್ಲಿ ನಿರಂತರವಾಗಿ ಸುರಿಯತಕ್ಕಂಥ ಮಳೆಯಿಂದ ಏನು ಹಲವು ನದಿಗಳು ಕೂಡ ತುಂಬಿ ತುಳುಕ್ತಾ ಇದ್ದಾವೆ. ಹೀಗಾಗಿ ಮಾರ್ಕಂಡೇಯ ನದಿಗೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನೀರು ಈಗ ಹರಿದು ಬರ್ತಾ ಇದೆ. ನಿಮ್ಮ ದೃಶ್ಯದಲ್ಲಿ ತೋರಿಸ್ತೀವಿ ಯಾವ ರೀತಿ ನೀರು ಹರಿದು ಬರ್ತಾ ಇದೆ ಅನ್ನೋದನ್ನ. ಹೀಗಾಗಿ ಏನು ಈ ನೀರು ಹರಿದು ಬರ್ತಾ ಹಿನ್ನೆಲೆಯಲ್ಲಿ ಸಾಕಷ್ಟು ಏನಂತಂದರೆ ನದಿ ಪಾತ್ರದ ಅಕ್ಕಪಕ್ಕದ ಜಮೀನುಗಳಲ್ಲಿ ಸಾಕಷ್ಟು ಒಂದು ರೀತಿಯಲ್ಲಿ ಬೆಳೆ ಹಾನಿ ಆಗಿರ್ತಕ್ಕಂಥದ್ದು. ನಾವು ಈಗ ನೋ ಈ ಕಡೆ ನೋಡ್ತಾ ಇರ್ಬೋದು. ಇದು ಏನಂದ್ರೆ ಕಬ್ಬು, ಏನಂತಂದರೆ ಈ ಕಬ್ಬಿನ ಏನು ಬೆಳೆ ಸಾಕಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ. ಹೀಗಾಗಿ ಸಾವಿರಾರು ಹೆಕ್ಟರ್ ಪ್ರದೇಶದಲ್ಲಿ ಕಬ್ಬನ್ನು ಬೆಳೆದಿರ್ತಾರೆ. ಹೀಗಾಗಿ ಅಧಿಕ ಪ್ರಮಾಣದಲ್ಲಿ ಏನು ಮಾರ್ಕಂಡೇಯ ನದಿ ನೀರು ಹರಿದು ಬರ್ತಾ ಹಿನ್ನೆಲೆಯಲ್ಲಿ ಈಗ ಕಬ್ಬು ಸಂಪೂರ್ಣವಾಗಿ ನಾಶವಾಗಿರ್ತಕ್ಕಂಥದ್ದು. ಹೀಗಾಗಿ ರೈತರು ಕೂಡ ಒಂದು ರೀತಿಯಲ್ಲಿ ಸಂಕಷ್ಟಕ್ಕೆ ಈಡಾಗಿದೆ ಅಂತ ಹೇಳ್ಬೋದು. ಈ ಈ ರೀತಿ ಪ ಅಧಿಕ ಪ್ರಮಾಣವಾಗಿ ನೀರು ಹರಿದು ಬರ್ತಾ ಹಿನ್ನೆಲೆಯಲ್ಲಿ ಆ ಬೆಳೆಗಳು ನಾಶವಾಗ್ತದೆ. ನಾವು ಈ ಭಾಗದಲ್ಲಿ ಈ ಈ ಕಡೆ ಭಾಗದಲ್ಲಿ ಕೂಡ ತೋರಿಸ್ತಾ ಇದ್ದೀವಿ. ಇಲ್ಲಿ ಈ ಭಾಗದಲ್ಲಿ ಕೂಡ ಸಾಕಷ್ಟು ಎಂತಂತಂದರೆ ಮೆಕ್ಕೆಜೋಳ ಆಗಲು ಗೋವಿನ ಜೋಳ ಕೂಡ ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು. ಹಾಗಾಗಿ ರೈತರು ಏನು ಸಾಲ ಸೋಲ ಮಾಡಿ ಏನು ಅಂತಂದರೆ ಬೆಳೆಗಳನ್ನು ಬೆಳೆಸಿರ್ತಾರೆ. ಆದರೆ ಏಕಾಏಕಿ ಅಧಿಕ ಪ್ರಮಾಣದಲ್ಲಿ ಮಳೆ ಆಗಿರ್ತೋ ಕಾರಣದಲ್ಲಿ ಏನು ಹೊಲ ಗದ್ದೆಗಳಿಗೆ ಸಾಕಷ್ಟು ನೀರು ನಿಂತು ಅವಾಂತರವನ್ನು ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಹೀಗಾಗಿ ಏನು ನೀರು ಹಾದು ಹೋಗಲಿಕ್ಕೆ ಪರ್ಯಾಯವಾಗಿ ಅಂತಂತಂದರೆ ಕಾಲುವೆಗಳನ್ನು ನಿರ್ಮಾಣ ಮಾಡಬೇಕು. ಆದರೆ ಕಾಲುವೆಗಳನ್ನು ನಿರ್ಮಾಣ ಮಾಡದೇ ಹಿನ್ನೆಲೆಯಲ್ಲಿ ಈಗ ಏನು ಹೊಲಗಳಿಗೆ ಮತ್ತು ಗದ್ದೆಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತು ಬೆಳೆಗಳು ಹಾನಿಯಾಗಿರ್ತಕ್ಕಂಥದ್ದು. ಹಾಗಾಗಿ ರೈತರು ಕೂಡ ಏನಂತಂದರೆ ಅಧಿಕಾರಿಗಳಿಗೆ, ಇಲ್ಲಿನ ಜಿಲ್ಲಾಡಳಿತಗೂ ಮತ್ತು ತಾಲೂಕು ಆಡಳಿತ ಎಲ್ಲರೂ ಕೂಡ ಮನವಿ ಮಾಡ್ತಾ ಇದ್ದಾರೆ. ಏನು ಪರ್ಯಾಯವಾಗಿ ನೀರು ಹರಿದು ಹೋಗಲು, ನದಿಯ ನೀರು ಹರಿದು ಹೋಗಲು ನಮಗೆ ಬೇರೆ ರೀತಿಯ ಅನುಕೂಲವನ್ನು ಮಾಡಿಕೊಡ್ಬೇಕು. ಹಾಗಾಗಿ ಅನುಕೂಲ ಮಾಡಿಕೊಟ್ರೆ ಹೊಲ ಗದ್ದೆಗಳಿಗೆ ನೀರು ನುಗ್ಗುವುದು ಕಡಿಮೆ ಆಗುತ್ತೆ. ಬೆಳೆಗಳು ಬೆಳೆಗಳು ಏನಂತಂದರೆ ಹಾನಿಯಾಗುವಂಥ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಆ ರೀತಿ ನಿಟ್ಟಿನಲ್ಲಿ ಒಂದು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು. ಇದು ಪ್ರತಿ ವರ್ಷವೂ ಕೂಡ ಇದೇ ರೀತಿ ಆದರೆ ನಮಗೆ ಸಾಕಷ್ಟು ರೀತಿಯಲ್ಲಿ ತೊಂದರೆ ಆಗುತ್ತೆ ಅನ್ನೋದ್ರಲ್ಲಿ ಕೂಡ ಮನವಿ ಮಾಡಿದ್ದಾರೆ. ಆದರೆ ಅಧಿಕಾರಿಗಳು ಈ ಬಗ್ಗೆ ಕ್ರಮ ವಹಿಸಿ ಏನು ರೈತರಿಗೆ ಆಗುವಂಥ ತೊಂದರೆಯನ್ನು ಸರಿಪಡಿಸಿಕೊಡ್ಬೇಕಾಗಿದೆ, ಅದು ಅವರ ಕರ್ತವ್ಯ ಆಗಿದೆ ಅಂತಲೇ ಹೇಳ್ಬೋದು. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಪಾಟೀಲ್ ಜೊತೆ ರಾಜೇಶ್ ಹೂಗಾರ್, guarantee news, belagavi.